ಚಿಟ್ಟಿನ ಕರ್ಕೊಂಡು ಹೋಗೋಕೆ ಊರಿಗೆ ಬಂದಿದ್ದೀನಿ ನಾನು.
ಬೇಡ. ಬೇಡ.
ಮತ್ತೆ?
ಆಟ.
ಕೈ ತೆಗಿ.
ಆಟ. Hi, welcome back to our YouTube channel. ನಾನಿವತ್ತು ವ್ಲಾಗ್ನ ಊರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಲ್ಲಮ್ಮ? Say good morning, good morning ಹೇಳಿ. ಬರಲ್ವಾ ಊರಿಗೆ ನೀನು? ಬೆಂಗಳೂರಿಗೆ ಬರಲ್ವಾ? ಯಾಕೆ ಬರಲ್ಲ? ಯಾಕೆ ಬರಲ್ಲ? ಯಾಕೆ ಅಂತ ಹೇಳ್ ಬಾ ಇಲ್ಲಿ. ನಿನ್ ಕಳ್ಸಲ್ಲ ಬಿಡ ಅಪ್ಪಾಜಿ ಜೊತೆ. ಅಪ್ಪಾಜಿನ ಕರ್ಕೊಂಡು ಹೋಗ್ಬೇಡ ಅಂತ ಹೇಳ್ತೀನಿ ಇವಾಗ. ನಮಸ್ಕಾರ ಹೇಳಿ. ಕೋಕ ಕಚ್ಚು ಕಚ್ಚು ಇವಳೆ ಕಚ್ಚು.
ಬಕ್ಕ.
ಎದ್ರು ಪುಕ್ಲ ಒಂದ್ ವಾರದಿಂದ ಇದೆಯಾ? ಕೋಳಿಗೆ ಎದ್ರು ಕುಂತಿದ್ಯಾ?
ಕೋಳಿ ಮರಿ ಇಟ್ಕೊಂಡು ಫೋಟೋ ಹೊಡ್ಕೊಂಡವಳೆ.
ಬಾ, ಹಿಡ್ಕೊಂಬೋಗ ಒಂದ್ ಕೋಳಿ ಮರಿನ ನೋಡೋಣ. ಒಂದ್ ಕೋಳಿ ಮರಿ ಹಿಡ್ಕೊಂಬೋಗ್ ನೋಡೋಣ.
ಏ, ಕಚ್ಚದ್ ಬಾದು. ಓ, ಏನ್ಕೆ ಅದು ನನ್ನ ಕಚ್ಚದ್ ಕಣೋದು, ಯಾನು ಬಿಡಲ್ಲ ಅದು.
ಅದೇನ್ ಮಾಡಕ್ ಬಾರ, ಇಲ್ಲೇ ನೋಡ್ ಕಾಣ್ತದೆ. ಆಟ ಆಡೋದು ನೋಡು, ಮರಿಗಳನ್ನೆಲ್ಲ ಆಟ ಆಡ್ಸ್ಕೊಂಡು ಹೋಯ್ತಾರೆ ನೋಡು.
ಹೋಗ್ ನಿನ್ ಬ್ರಷ್ ತಗೊಂಬೋಗ್, ಬ್ರಷ್ ಮಾಡಿಸ್ತದ ಅಪ್ಪಾಜಿ. ಬ್ರಷ್ ತಂಬೋಗಿ ನಿಂದ. ಅಲ್ಲೇ ವಾ bathroom bathroom bathroom. Tongue clean ಮಾಡು ಟಂಗ. ಹಾ, ಹಂಗೆ. ಹ್ಞೂ, ಮುಖ ತೊಳ್ಕೊರ್ಲ ಹಂಗೆ. ಅಲ್ಲೇ ಇಸ್ಕೊ ಅಪ್ಪಾಜಿ ಹತ್ರ, ಗಲೀಜ್ ಮಾಡ್ಬೇಡ, ಅದು ಫುಲ್ ನೀರು. ಮುಖ ತೊಳ್ಕೊ.
ತೊಳಿಬೇಕು.
ಎಲ್ಲ ತೊಳ್ದೇನಪ್ಪ ಇಲ್ಲ?
ಬರೋ ಇಲ್ಲಿ.
ಇನ್ನು ಉಜ್ಜಿಲ್ಲ.
ಹೋಗಲ್ಲ, ಅಪ್ಪಾಜಿ ಹತ್ರ ತೊಳ್ಸ್ಕೊ.
ಅಪ್ಪಾಜಿ ತೊಳಿಸ್ಕೊಂಬ.
ಕುಡಿಯಲ್ಲ ಕಣವ ಅವಳು. ಕುಡಿತೀರಾ ಹಾಲು?
ಕುಡಿತು ಜಾಣ, ನೀ ಕುಡಿಯಲ್ಲ ಅಂದ್ಬಿಟ್ಟಲ್ಲ, ಅವ್ಳು ಕುಡಿಯಲ್ಲ.
ಅಲ್ಲ, ವಾಮಿಟ್ ಮಾಡ್ತಾಳೆ, ಕುಡಿಯಲ್ಲ. ಅಲ್ಲೂ ಡೈಲಿ ಕುಡಿಸ್ತೀನಿ. ಹ್ಞೂ, ಎರಡೇ ಗುಡ್ಕು, ಮೂರನೇ ಗುಡ್ಕ ಅಲ್ಲಿ ಆಚೆ ಇರ್ತದೆ.
ಅಯ್ಯೋ.
ಚಿಟ್ಟಿನ ಕರ್ಕೊಂಡು ಹೋಗೋಕೆ ಊರಿಗೆ ಬಂದಿದ್ದೀನಿ ನಾನು. ನೋಡು, ಒಂದು ವಾರಕ್ಕೆ ಎಷ್ಟು ಅಡ್ಜಸ್ಟ್ ಆಗ್ಬಿಟ್ಟವಳೆ ಅಂತಂದ್ರೆ, ಊರಿಗೆ ಹೋಗೋಣ ಅಂದ್ರೆ ಬೇಡ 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 ಅಂತ ಹಿಂಸೆ ಕೊಡ್ತಾಳೆ ನನಗೆ. ಇಲ್ಲೇ ಇರ್ಬೇಕಾ ನೀನು? ನಾನು ಹೋಗ್ಲಂಗಾರ ಊರಿಗೆ? ಬೆಂಗ್ಳೂರಿಗೆ ಹೋಗ್ಲಾ ನಾನು? ಬೆಂಗ್ಳೂರಿಗೆ ಹೋಗ್ಲಂಗಾರ ನಾನು?
ಒಂದು ವೀಕ್ ಅಷ್ಟೇ ಇರೋದಿಲ್ಲಿ. ಇಲ್ಲೆಲ್ಲ ಅಡ್ಜಸ್ಟ್ ಆಗ್ಬಿಟ್ಟಾಳೆ. ಪಕ್ಕದ ಮನೇಲೆಲ್ಲ ಮಕ್ಳಿದ್ದಾರೆ ಆಟಾಡೋಕ್ಕೆ. ಅದಕ್ಕೋಸ್ಕರ ನಾನು ಹೋಗ್ತೀನಿ ಅಂತಾರೆ, ನೀನು ಹೋಗು ಇವಾಗಲೇ, ನಾನು ಬರಲ್ಲ, ನಾನು ಇಲ್ಲೇ ಇರ್ತೀನಿ ಅಂತವಳೆ. ಸೊ ಇವತ್ತು ಡೇ 1 ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಗ್ಗೆ. ನಮ್ಮಮ್ಮ ಇನ್ನೂ ಕಾಫಿನೇ ಕೊಟ್ಟಿಲ್ಲ ನನಗೆ. 8:30ಗೆ ಇದ್ದಿದ್ದೀನಿ ಇವತ್ತು ಮನೆ. ಅದಕ್ಕೆ ಬೈಗುಳಗಳು ಕೇಳಿಸ್ತಾ ಇದ್ದಾವೆ, ನೀವು ಕೇಳಿಸ್ಕೊಂಬಿಡಿ.
ಬರೀ ಸ್ವಲ್ಪ ರಸನ.
ಯಾರಿಗಮ್ಮ ನಿನ್ಗೇನಮ್ಮ?
ಅರ್ಧ ಕೊಡುತ್ತೆ.
ಬಾರವ್ವ, ನಿಂಗೇನಾರು ಬೇಕೇನವ?
ಬೇಡ ಬರೋ.
ಕ್ಲಿಬ್ಬು ರಿಬ್ಬನ್ ಏನು ಬೇಡವಾ?
ಬೇಡ.
ಓನ್ ಬೇಕಪ್ಪ? ಇರು, ಚಪ್ಪಲ್ ಹಾಕೋ ಬರ್ತೀನಿ. ಆಟ ಸಾಮಾನು ಇಲ್ವಲ್ಲ ಅಂಕಲ್ ಹತ್ರ.
ಜಾತ್ರೆಗೆ ಹೋಗನ್ ಬರ್ತಾರನ.
ಜಾತ್ರೆಗೆ ಹೋಗೋಣ ಬಾ.
ಹಳ್ಳೆರಮ್ಮ ಜಾತ್ರೆಗೆ ಹೋಗೋಣ.
ಇವಾಗಲ್ಲ ಗಂಬ, ಇವಾಗಲೇ ಒಂಟ್ ನಿಂತ್ಕೋತಾಳೆ. ಏನಿಲ್ಲ, ಇದು ಪಾತ್ರೆ ಅಂಕಲ್ ಹತ್ರ ಇರುತ್ತೆ. ಏನಿಲ್ವಲ್ಲ ನಿನಗೆ ಬೇಕಾಗಿರೋದು ಇದ್ರಲ್ಲಿ? ಏನಿಲ್ಲ ನಿಂಗೆ ಬೇಕಾಗಿರೋದು ಇದ್ರಲ್ಲಿ. ಏನು ಬೇಕು? ಹಾಂ, ಏನು ಬೇಕಪ್ಪ? ಏನು ಬೇಕು ನಿನಗೆ? ಬಿಸಿಲು ಬನ್ನಿ, ಶೆಕೆ ಐತೈತೆ, ಬಾ ಶೆಕೆ ಬಾ.
ಟವಲ್ ಏನ್
ಟವಲ್ ಬೇಡ ಬರ್ಪ, ಅಮ್ಮ ಬಂತು ಬಾ, ಅಲ್ಲಿ ದುಡ್ಡು ಕೊಡ್ತೈತೆ ನೋಡು ಅಂಕಲ್ಗೆ.
ಅಲ್ಲೇ ಮಾಡಕ್ ನೀನ್ ಆಚೆ ಕಡೆ
ಅದೇ.
ಬಾ.
ಓಹೋ, ಸ್ಟೈಲ್ ನೋಡ, ಸ್ಟೈಲ್ನ
ಹ್ಮ್ ಹ್ಮ್
ಹಂಗೆ ಹಾಕೊಂಡು ಹೋಗು ಫುಲ್ಲು. ಇಲ್ಲೆಲ್ಲ ಬಿಸಿಲೈತದ, ಹಿಂಗೆ ಹಾಕೊಂಡು ಹೋಗಿ, ಹಿಂಗೆ ಹಿಂಗೆ.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ಹೋಗಂಗೆ.
ಅಲ್ಲಿ ಹಾಕೊಂಡೋಗಕ್ಕೆ.
ಕೈಗೆಲ್ಲ ಬಿಸಿಲಾಗುತ್ತೆ ಹಂಗೆ.
ಅಲ್ಲೇ ನಿಂತ್ಕ ಸಾಕು.
ಅಲ್ಲೇ ನಿಂತ್ಕೊಂಡು ನೋಡು ಸಾಕು.
ನೀನು ಅಶ ವನೇಶ ಮಗನಿಗೆ ಕಳ್ಸ ಹೋಗ್ತಾರಂತ ಇವತ್ತ. ಅವ್ರ ರಾಜಂಗ ಅಂತಿದ್ದ ಬೆಳಿಗ್ಗೆ ಚಿಕ್ಕಳ್ಕುಟೆ. ಏ ಹ್ಞೂ, ಕರ್ದಮ್ಮನ ಹಬ್ಬದ ದಿವಸ.
ಹೌದಾ? ಯಾವತ್ತಬ್ಬ?
ನಾಳೆ.
ನಾಳೆನಾ?
ಅಂತೆ.
ಹೌದಾ? ಏನ್ ಮಾಡ್ತಿದ್ದೆ ಬಂಗಾರಿ?
ನಂಗೆ ಇಷ್ಟ.
ಚಪ್ಪಲ್ ಹಾಕೊಂಡು ಓಡಾಡಿ ಅಂತ ಹೇಳಿದೀನಿ ತಾನೇ. ಅವ ಏನ್ ಗಿಡಕ್ಕೆ ನೀರ್ ಹಾಕಲ್ವೇನೋ, ಒಣಗೋಗವಲ್ಲಮ್ಮ.
ನಿನ್ ಮನೆ ನೀನೇ ಮಾಡ್ಬೇಕು, ನಿಮ್ಮ ಮನೆಗೆ ಬಂದು ನಾವು ಮಾಡೋಕ್ಕಾಗುತ್ತಾ? ನಮ್ಮ ಅಮ್ಮ ಹೇಳೋದೆಲ್ಲ ಸರಿ ಕಣ್ರಪ್ಪ. ಅಲ್ಲ, ನಾನು ಒಂದು ಕಾಫಿ ಕೊಟ್ಟಿಲ್ಲ. ಕಾಫಿ ಕೊಟ್ಟೆನಮ್ಮ ನನಗೆ? ಹಿಂಗೆ ಹಾಕ್ತೀನಿ ಅಮ್ಮ, ಇವಾಗ ಅಂದಲ್ಲ, ಹಿಂಗೆ ಹಾಕ್ತೀನಿ ನೋಡು. ಚಿಟ್ಟಮ್ಮ ಬನ್ನಿ ಇಲ್ಲಿ, ನೀರ್ ಹಾಕಿ ಬನ್ನಿ ಗಿಡಕ್ಕೆ. ಗಿಡಕ್ಕೆ ನೀರ್ ಹಾಕಲ್ಲ ನೀವು ಇಲ್ಲಿ. ಇರೋ, ದೂರ ಹಾಕ್ತೀನಿ, ದೂರ ಹಾಕೊಡ್ತೀನಿ ಇರಲ್ಲ, ಹತ್ರ ನೀನ್ ಹಾಕು ಅಂತೆ, ಅಲ್ಲಿ ದೂರ ಹಾಕೊಡ್ತೀನಿ. ಇಲ್ಲ ಹಾಕಿ ಗಿಡಕ್ಕೆ ಹಾಕಿ. ಕಲ್ಲಿಗೆ ಹಾಕು, ಇಲ್ಲ ಹಾಕು, ನೀನು ಹತ್ತತ್ರ ಹಾಕು, ದೂರ ನಾನು ಹಾಕ್ತೀನಿ ಹಂಗೆ. ಇನ್ನೊಂದ್ ಸ್ವಲ್ಪ ಹಾಕಿ ಹಂಗೆ, ನೀಟಾಗಿ ಗಿಡದ ಹತ್ರ ಹಾಕು. ಇಲ್ಲ ಬಾ, ಬರೀ ಕಿತಾಪತಿ ಕೆಲಸ ಮಾಡ್ತಾಳೆ ಇವಳು. ಎಲ್ಲ ಒಣಗೋಗವೆ. ಪೈಪಲ್ಲೇ ಬರುತ್ತೆ, ಪೈಪಲ್ಲಿ ಹಿಡ್ಕೊಂಡು ಹಾಕೋಕೋ ಕಷ್ಟ ನಮ್ಮ ಅಮ್ಮಂಗೆ. ಯಪ್ಪ ಓಡ್ಸ್ಕೊಂಬತ್ತದದು. ತಗೊಂಬಲ್ಲಿ ಜಗ್ಗ ಬಿನ್ಗಲ್ ತತ್ತೆ ನೀರು. ಅಮ್ಮ ಬೈತ ತಿರ್ಗಾ ಆಮೇಲೆ ಹಸಿಗೆ ಕುಡ್ಸೋಕಿಲ್ಲ. ಬಟ್ಟೆ ಮಡ್ಸಕ್ ಇಟ್ಬಿಟ್ಲ ನಿನ್ನ.
ಇದ್ರೊಳಗಾರ ಗುಡ್ಡೆ ಹಾಕತ್ತಲ್ಲ.
ಇವಾಗ ಗಿಡಗಳಿಗೆ ಪೈಪ್ ಇತ್ತಲ್ಲ, ಪೈಪಲ್ಲಿ ಹಾಕಕ್ಕಾಗ್ಲಿಲ್ವೇನವ?
ಹಾಕಿದೆ ಎಲ್ಲಕ್ಕೂ.
ಒಣಗೋಗವ್ ಕಣವ ಎಲ್ಲ, ಬಿಸಿಲು ಜಾಸ್ತಿ.
ಹಾಕಿತ್ತು ನೋಡು.
ಬನ್ನಿ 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 ಬನ್ನಿ, ಬಕೆಟ್ ತಗೋ ಬನ್ನಿ, ಬಕೆಟ್ ತಗೋ ಬನ್ನಿ, ಬಕೆಟ್ ತಗೊಂಬನ್ನ. ಇದನ್ನ ಅದು ಬಿಡು, ಅದು ಹಸಿಗ್ ಬೇಕಂತೆ. ಅದು ಹಸಿಗೆ ಹಸಿ ಹಿಡ್ಕೊಂಬರುತ್ತಲ್ಲ ಅಪ್ಪಾಜಿ ಸಂಜೆ, ಹಸಿಗೆ ಬೇಕು ಅದು. ಇದು ಇಟ್ಕೊಳ್ಳಿ, ಕಾಣಿಸಲ್ಲ, ಈ ಕಡೆ ಇಟ್ಕೋಬೇಕು. ಇಲ್ಲಿ ಹಿಂಗೆ ಕೈ ತೆಗೀರಿ, ಇಲ್ಲಿ ಹಾಗೆ. ದೂರ ಹೋಗಿ ನಿಂತ್ಕೊಳ್ಳಿ. ಹೆಂಗಪ್ಪ ಹಾಕೋದು ಗಿಡಕ್ಕೆ ನೀರು? ಹಿಡ್ಕೊಳ್ಳಿ ಅಲ್ಲಿ. ಕಾಣಿಸ್ತಾ ಇದ್ದೀನ ನಾನು? ಇಲ್ಲ ಹಾಕು ಬಾ, ಅಲ್ಲೆಲ್ಲ ಹೋಗ್ತಾ ಇದೆ, ಇಲ್ಲ ಹಾಕು, ಅದಕ್ಕೆ ಹಾಕು. ಇಲ್ಲಿ ಮುಂದೆ, ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಇಲ್ಲಿ. ಈ ಹುಡುಗಿ ಹೇಳಿದ ಮಾತೆ ಕೇಳಲ್ಲಪ್ಪ. ಇದಕ್ಕೆ ಸೀದಾ ನೋಡ್ಲಿ, ಒಣಗೋಗೈತೆ ಇದು. ಕುಡಿಲಿ, ಅದು ಬಿದೋಗ್ಬಿಡ್ತೀರ ಬಿಡು.
ಹಿಂಗೆ ಮಾಡಬೇಕು ನಿನಗೆ. ಹಾಂ, ನೀವು ಬನ್ನಿ, ನಿಮ್ಮನ್ನೇ ಹಿಡ್ಕೋತೀನಿ. ನಡ್ರಿ, ಬಿಸಿಲು ಪಾಪ. ಚಿಟ್ಟಮ್ಮ. ಬಾಗಿಲು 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 ಬಾಗಿಲು.
ಕೆಲಸ ಇಲ್ಲ.
ಏನು?
ಏನೇ ಕೆಲಸ ಇಲ್ಲ ನಿಮಗೆ?
ಇಲ್ಲ, ಮಾಡ್ಕೊಡ್ತೀನಿ ನೀನಿದ್ರೆ. ಯಾರು ತಂದಿದ್ದು ಕೇಕು? ಹಾಂ, ಅದು ಚೆರ್ರಿ ತಿನ್ನಲ್ಲ ಅವಳು.
ತಗೋ ಪಾಪ ಇಲ್ಲಿ ಎಮ್ಮಲ್ಲಿ.
ನಾನಾ ಟಚ್ ಮಾಡೋದು ಇವಾಗ?
ಬೇಡ.
ಮತ್ತೆ?
ಆಟ.
ಕೈ ತೆಗಿ.
ಆಟ ಆಡ್ತಿ? ಯಾರ ಜೊತೆ ಆಟ ಆಡ್ತಿ? ಯಾರು ಇಲ್ವಲ್ಲ? ಜೀವನು ಮೋಕ್ಷ ಯಾರು ಇಲ್ಲ.
ನೀವೇ ಸಾಕೊಂಡು, ನೀವೇ ಸಾಕೊಂಡಮ್ಮ.
ಬಾ, ಪಾಚಿ ಮಾಡ್ಬಾ, ಸಾಕು.
Thank you for watching. Don't forget to like, comment and subscribe the channel.